ಸಲಹೆಯನ್ನ ಕೊಡ್ತೇನೆ. ಇನ್ನ ಈ 10 ಲಕ್ಷ ರೂಪಾಯಿದಲ್ಲಿ ಈ ಶಾಲೆಯ ಒಂದು ಮೇಲ್ಛಾವಣಿಯ ಕಾರ್ಯ ಪ್ರಾರಂಭ ಆಗುವುದು ಹೋದ ವರ್ಷ ಮಂಜೂರಾಗೈತೆ. ಅದು ಈಗಾಗಲೇ 15 ಲಕ್ಷದಲ್ಲಿ ಈ ಸತೀಶ್ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ SDM sir ಸಹಕಾರದೊಂದಿಗೆ ಈಗಾಗಲೇ 15 ಲಕ್ಷ ರೂಪಾಯಿದ ಈ ಪತ್ರೆಗಳನ್ನು ಹಾಕುವ ಕಾರ್ಯವನ್ನು ಮುಗಿಸಿದ್ದಾರೆ. ಇನ್ನೂ 10 ಲಕ್ಷದ ಕಾರ್ಯ ಪ್ರಾರಂಭವಾಗುವ ಒಂದು ಹಂತದಲ್ಲಿ ಇದೆ. ಅದು ಅವರ ಪ್ರಯತ್ನದಲ್ಲಿದ್ದಾರೆ. ನಾವು ಹಾಗೂ ಪ್ರಯತ್ನ ಮಾಡ್ತಾ ಇದ್ದೇವೆ. ಹಾಗೂ ಈ ಶಾಲೆಯ ಅಭಿವೃದ್ಧಿಗಾಗಿ SDM ಅವರು, ಸತೀಶ್ ಸರ್ ಅವರು ಅನೇಕ ಯೋಜನೆಗಳನ್ನು ಹಾಕಿಕೊಂಡು ಶಾಲೆಗೆ ಸುಣ್ಣ ಬಣ್ಣ ಹಾಗೂ ಇನ್ನುಳಿದ ಸೌಲಭ್ಯಗಳನ್ನು ಒದಗಿಸಿಕೊಡುವ ಸಲುವಾಗಿ ಅವರು ಯೋಜನೆ ಹಾಕಿಕೊಂಡಿದ್ದಾರೆ. ಅವರು ಹಾಗೂ ನಾವೆಲ್ಲರೂ ಕೂಡಿ ಇದಕ್ಕೊಂದು ಸಹಕಾರ ಮಾಡಿ ಆ ಕಾರ್ಯವನ್ನು ಯಶಸ್ವಿಗೊಳಿಸೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಶೈಕ್ಷಣಿಕ ವರ್ಷವನ್ನ ಶೈಕ್ಷಣಿಕ ಬಲವರ್ಧನೆ ವರ್ಷ ಅಂತೇಳಿ ಘೋಷಣೆ ಮಾಡಿರ್ತಾರೆ. ಅಂತ ಅದಾಗಲೇ ನಮ್ಮ ಶಾಲೆಯ ಸೌಲಭ್ಯಗಳನ್ನು ಕುರಿತು ಮಾತನಾಡಿದಂತ ಶ್ರೀ SB Patil sir ಅವರಿಗೆ ಅನಂತ ಧನ್ಯವಾದಗಳು. ಈಗ ಮಕ್ಕಳಿಗೆ ಪಠ್ಯಪುಸ್ತಕ ವಿತರಣೆ. ಎಲ್ಲ ಮಕ್ಕಳು ನಮ್ಮ ಶಾಲೆ ಸಿಬ್ಬಂದಿ ವರ್ಗದಲ್ಲಿ ಗಮನದಲ್ಲಿ ಇರಬೇಕು. ಇಂಗ್ಲಿಷ್ ಮೀಡಿಯಂ ಪಠ್ಯಪುಸ್ತಕಗಳು ಇನ್ನೂ ಬಂದಿಲ್ಲ. 1ರಿಂದ 8ನೇ ತರಗತಿವರೆಗೆ ಪಠ್ಯಪುಸ್ತಕಗಳು ಬಂದಿದಾವ, ಕೆಲವೊಂದಷ್ಟು ಬಂದಿದಾವ, ಕೆಲವೊಂದಷ್ಟು ಬಂದಿಲ್ಲ. ಇನ್ನೊಂದು ವಾರದಲ್ಲಿ ಬರ್ತಾವ, ಅವನ್ನ ಪೂರ್ತಿಯಾಗಿ ನಿಮ್ಗೆ ಕೊಡ್ತೀವಿ. ಈಗ ಒಬ್ಬೊಬ್ರು ವಿದ್ಯಾರ್ಥಿಗಳಿಗೆ ನಾವು ಕೊಡ್ತಾ ಇದ್ದೇವೆ. 1ನೇ ತರಗತಿ, 2ನೇ ತರಗತಿ, 1ರಿಂದ 8 ಒಬ್ಬೊಬ್ರು ವಿದ್ಯಾರ್ಥಿಗಳು ಬರ್ಬೇಕು. ಇಲ್ಲಿ ಬಂದ ಟೆಕ್ಸ್ಟ್ ಬುಕ್ ತಗೋಬೇಕು ನೀವು, ಹೌದಾ? ಈ ಪಠ್ಯ ಪುಸ್ತಕಗಳನ್ನ ತರಿಸ್ಬೇಕಂತ ಅವ್ರನ್ನ ನಾನು ವಿನಂತಿಸ್ಕೊಳ್ತಾ ಇದ್ದೇನೆ. ಕ್ಲಾಸ್ ಟೀಚರ್ ಆ ವಿದ್ಯಾರ್ಥಿ ಹೆಸರು ಬರ್ಕೊಡ್ರೆ, ಯಾವ ಟೆಕ್ಸ್ಟ್ ಬುಕ್. ತುಂಬಾ ಧನ್ಯವಾದಗಳು. ಇವತ್ತನೇ ಮಾರ್ನಿಂಗ್ ಒಂದು ಮೆಸೇಜ್ ಬಂತು ನಮ್ಗೆ, ನಿಮ್ಮ ಶಾಲೆಯ ವಿದ್ಯಾರ್ಥಿನಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ ಅಂತೇಳಿ BO ಆಫೀಸಿಂದ ನನ್ ಫೋನ್ ಬಂತು. ನನ್ಗೆ ಭಾಳ ಖುಷಿ ಆಯ್ತು. ನಾನು ಗ್ಯಾರಂಟಿ ಹಿಡಿದಿರ್ಲಿಲ್ಲ, ಆದ್ರೂ ಸ್ವಲ್ಪ ಒಂದು 70% ಇತ್ತು ಸೆಲೆಕ್ಷನ್ ಆಗ್ಬೋದು ಅಂತೇಳಿ. ಕುಮಾರಿ ಅಂಜು ಕಳ್ಳಿಮನಿ ಅಂತೇಳಿ 8ನೇ ತರಗತಿ ಪಾಸ್ ಆಗಿ 9th ಹೋಗ್ಯಾರ. State level inspire award selection ಆಗ್ಯಾರ. ರಾಜ್ಯ ಮಟ್ಟದ ಇನ್ಸ್ಪೈರ್ ಅವಾರ್ಡ್ಗೆ ಸೆಲೆಕ್ಷನ್ ಆಗಿದ್ದಾರೆ. ಆಚೆ ಹಿಂದಿನ ವರ್ಷ ಒಬ್ಬ ರಾಘವೇಂದ್ರ ಸಾತ್ಪುತೆ ಅಂತಿದ್ದ, ಅವನ್ ಸೆಲೆಕ್ಷನ್ ಆಗಿದ್ದ ರಾಜ್ಯ ಮಟ್ಟಕ್ಕೆ, ಹೌದಾ? ಅದಕ್ಕಿಂತ ಪೂರ್ವದಲ್ಲಿ ಸುಮಾರು ಒಂದು 4 ಬಾರಿ ನಮ್ಮ ಶಾಲೆ ರಾಜ್ಯ ಮಟ್ಟಕ್ಕೆ ಸ್ಪರ್ಧೆಯನ್ನ ನೀಡಿದೆ ನಮ್ಮ ಶಾಲೆ.
ಏ ಬಾ ಇಲ್ಲಿ ಮಾತಾಡ.
ನಮ್ಮೆಲ್ಲರಿಗೂ
ಯಾರು ಹೋಗಿದ್ರು? ಹೆಸರು ಹೇಳೋದು?
NMS ಆಗಿದಾರೆ ಅವ್ರು ಹೇಳಿ.
ಸರ್ ಹೆಸರು ಹೇಳಿಲ್ಲ, ಯಾರ ಹೆಸರು ಹೇಳು? ಹೇಳು ನೀ.
ರಾಜ್ಯ ಮಟ್ಟಕ್ಕೆ ಯಾರು ಆಯ್ಕೆ ಆಗಿದ್ದಾರೆ?
ರಾಜ್ಯ ಮಟ್ಟಕ್ಕೆ ಯಾರು ಹೋದ್ರು?
ಹಾ, ಹೇಳು ನೋಡು.
ಈ ಸಲ ಎಷ್ಟು ಜನ ಹೋಗ್ತೀರಿ ರಾಜ್ಯ ಮಟ್ಟಕ್ಕೆ ಇನ್ಸ್ಪೈರ್ ಅವಾರ್ಡ್ಗೆ?
ಇನ್ನೂ ಪ್ರಯತ್ನ ಮಾಡ್ಬೇಕು.
ವೆರಿ ಗುಡ್. ಓಕೆ, ಪ್ರಯತ್ನ ಮಾಡ್ರಿ. ರಾಜ್ಯ ಮಟ್ಟ ಸೆಲೆಕ್ಷನ್ ಆದ್ರೆ ರಾಷ್ಟ್ರ ಮಟ್ಟ ಇರ್ತೈತಿ. ರಾಷ್ಟ್ರ ಮಟ್ಟಕ್ಕೆ ಯಾರು ಬರ್ತಾರ ಗೊತ್ತೈತಿ? ಫಂಕ್ಷನ್ಗೆ ಪ್ರೈಮ್ ಮಿನಿಸ್ಟರ್ ಬರ್ತಾರೆ, ನಮ್ಮ ದೇಶದ ಪ್ರಧಾನ ಮಂತ್ರಿ ಬರ್ತಾರ, ಅವ್ರ ಕಡೆಯಿಂದ ಉದ್ಘಾಟನೆ ಆಗ್ತೈತಿ. ಮಕ್ಕಳೊಂದಿಗೆ ಅವರು ಕುತ್ಕೊಂಡು ಏನ್ ಮಾಡ್ತಾರೆ, ಸಂವಾದ ನಡೆಸ್ತಾರೆ. ಅಂತ ಸೌಭಾಗ್ಯ ಎಲ್ಲಿ ಸಿಗ್ತದೆ? ಎಲ್ಲಾ ಮಕ್ಕಳಿಗೂ ಸಿಗಲ್ಲ, ಹೌದಾ? ರಾಜ್ಯ ಮಟ್ಟದ ಇನ್ಸ್ಪೈರ್ ಅವಾರ್ಡ್ ಮುಖ್ಯಮಂತ್ರಿಗಳು ಬಂದಿರ್ತಾರ. ಓಕೆ, ಈಗೆಲ್ಲ ಆನ್ಲೈನ್ ನಡೀತಾ ಇದೆ. ಆಫ್ಲೈನ್ ಇತ್ತಂದ್ರೆ ಮುಖ್ಯಮಂತ್ರಿ ಬಂದಿರ್ತಾರ, ಶಿಕ್ಷಣ ಮಂತ್ರಿಗಳು ಬಂದಿರ್ತಾರ. ಅಂತ ಸೌಭಾಗ್ಯ ಸಿಗುದಿಲ್ಲ. ಇಲ್ಲಿಂದ ನಾವು ತಯಾರು ಮಾಡಿ ನಿಮ್ಮನ್ನ ಕಳ್ಸಿರ್ತೇವೆ, ಆ ತರ ನೀವು ಇರಬೇಕು, ಹೌದಾ? ಸೊ ಇನ್ಸ್ಪೈರ್ NMMS ಎಕ್ಸಾಮ್ಗೆ ನಮ್ಮ ಶಾಲೆಯಿಂದ ಇಬ್ಬರು ವಿದ್ಯಾರ್ಥಿಗಳು ಪಾಸ್ ಆದ್ರು. ಕುಮಾರಿ ಕುಸುಮಾ ಬಾವಣ್ಣವರ, ಇನ್ನೊಬ್ರು ಕುಮಾರ್ ಸಮರ್ಥ್ ಡ್ಯೂಟಿ ಅಂತ ಹೇಳಿ. ಸೊ ಅದು ನೀವು ನೆನಪಿರ್ಬೇಕು. ಪಾಸ್ ಆದ್ರೆ ಏನೇನೇನ್ ಸೌಲಭ್ಯ ಐತೆ ಅಂತ ಹೇಳೇವಿ. ಸೊ ವರ್ಷಕ್ಕೆ 5,000 ರೂಪಾಯಿ ಫಸ್ಟ್, ಸೆಕೆಂಡ್, ಥರ್ಡ್ ಬಂದವ್ರಿಗೆ ಕೊಡ್ತದ.
ವರ್ಷಕ್ಕೆ 50,000. 50.
ಮತ್ ಸ್ಪೋರ್ಟ್ಸ್ ಅಂತೂ ನಾವೆಲ್ಲ ಆಟ ಆಡಿಸ್ತೇವೆ. ಈ ಸಲ ವಾಲಿಬಾಲ್, ಫುಟ್ಬಾಲ್, ಹ್ಯಾಂಡ್ಬಾಲ್ ಎಲ್ಲ ಆಡಿಸ್ತೀವಿ. ಸೊ ಅದಕ್ಕೆ ಬೇಕಾದ ತಯಾರಿ ಎಲ್ಲ ನಾವು ಮಾಡ್ಕೊಂಡೇವಿ. ಯಾವ ಮಕ್ಕಳು ಶಾಲೆಯನ್ನು ತಪ್ಪಿಸಬಾರ್ದು. ಓಕೆ, ಸೊ ಇಷ್ಟೆಲ್ಲ ಹೋದ ವರ್ಷ ಬಹಳಷ್ಟು ಕಾರ್ಯಕ್ರಮಗಳನ್ನ ನಾವು ಮಾಡಿದೀವಿ. ಸ್ಕೂಲ್ ಗ್ಯಾದರಿಂಗ್ ಆಗಿರ್ಬೋದು, ಸೈನ್ಸ್ ಎಕ್ಸಿಬಿಷನ್ ಆಗಿರ್ಬೋದು, ಪ್ರತಿಭಾ ಕಾರಂಜಿ, ಇನ್ನಿತರೆ ಬಹಳಷ್ಟು ಮಕ್ಕಳು ಕೂಡ ಪ್ರಶಸ್ತಿಯನ್ನು ತಗೊಂಡ್ಬಂದ್ರು. ಅದಕ್ಕಿಂತ ಹೆಚ್ಚಾಗಿ ಈ ಸಲ ನಮ್ಮ ಶಾಲೆಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಒಳ್ಳೆಯ ಕಾರ್ಯಕ್ರಮಗಳನ್ನ ಈ ಸಲ ನಾವು ಮಾಡೋರಿದ್ದೇವೆ, ಆಯ್ತಾ? ಸೊ 1ನೇ ತರಗತಿ ಅಡ್ಮಿಷನ್ ನಿಮ್ ಮನೆ ಪಕ್ಕದಲ್ಲಿ ಯಾರು ಇದ್ರು ಹೇಳ್ರಿ ನಮ್ಮ ಸ್ಕೂಲ್ ಒಳಗ, ಅರ್ಥ ಆಯ್ತಾ? ಸೊ ಈ ಒಂದು ಕಾರ್ಯಕ್ರಮನ ಉದ್ದೇಶಿಸಿ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಸತೀಶ್ ಕಪಾಲ್ ಸರ್ ಅವರು ಒಂದೆರಡು ಮಾತುಗಳನ್ನ ಆಡ್ತಾರೆ.
ನಮಸ್ಕಾರ ಎಲ್ಲರಿಗೂ. Welcome to school, welcome to school. ಈಗ ನಿಮ್ಮನ್ನೆಲ್ಲ welcome ಮಾಡಿದ್ರು. ಯಾರು ಮಾಡಿದ್ರು? ನಾವೆಲ್ಲರೂ ಕೂಡ. ನಾವು ಅಷ್ಟೇ ಅಲ್ಲದೆ ನಿಮ್ಮ ಟೀಚರ್, ನಿಮ್ಮ HM Patil sir ಅಥವಾ ಪ್ಲಸ್ ಉಳ್ಕಿದ ಸ್ಟಾಫ್ಗಳೆಲ್ಲ ನಿಮ್ಗೆ welcome ಮಾಡಿದ್ರು. ಎದಕ್ಕೆ ಮಾಡಿದ್ರು welcome? ಎದಕ್ಕೆ ಮಾಡಿದ್ರು? ನೀವು ಸ್ಕೂಲ್ಗೆ ಬಂದು ಚಲೋ ವಿದ್ಯಾಭ್ಯಾಸ ಕಲೀಲಿ ಅಂತ ಹೇಳಿ ಮಾಡಿದ್ರು, ಹೌದಲ್ಲ? ಅದಕ್ಕೆ ನಿಮ್ದು ಡ್ಯೂಟಿ ಏನೀಗ? ನಿಮ್ದು ಡ್ಯೂಟಿ ಏನು ಹುಡುಗರದು ಹೇಳಿ, ನಿಮ್ಮ ಡ್ಯೂಟಿ ಏನ್ರಿ? ಹಾ, ಜೋರ್ ಮಾತಾಡ್ರಿ, ಆಮೇಲೆ ಜೋರು ಒದರಾಡ್ತೀರಿ, ಜೋರ್ ಹೇಳ್ರಿ, ಹೇಳ್ರಿ ನಿಮ್ ಡ್ಯೂಟಿ ಏನು? ಹಾ, ಮತ್ತ ಹಾ, ಕರೆಕ್ಟ್ ಶಿಸ್ತಾಗಿ ಮುಂಜಾನೆ ಅದಕ್ಕೂ ಶಿಸ್ತಾಗಿ ಶೂಸ್ ಕೊಡ್ತಾರೆ sir, shoes, socks, dress, bag ಕೊಡ್ತಾರೆ, ಪುಸ್ತಕಗಳು ಕೊಡ್ತಾರೆ. ಅವನ್ನೆಲ್ಲ ತಗೊಂಡು ಶಿಸ್ತಾಗಿ ನಿಮ್ಮ ಅವ್ವ ಅಪ್ಪ ಹೇಳಿ ಹೇಳಿ ನೀವು ಶಿಸ್ತಾಗಿ ಬಂದು ಫಸ್ಟ್ ಎಂಟ್ರ್ ಆಗ್ಬೇಕಾದ್ರೆ ಕೈ ಮುಗಿದು ಒಳಗೆ ಬಂದು ಅಭ್ಯಾಸ ಮಾಡ್ಕೊತ ಇರ್ಬೇಕು. ನಿಮ್ಮ ಜವಾಬ್ದಾರಿ ಅದು, ಹೌದಲ್ಲ? ಮಾಡ್ತಾರಿಲ್ಲ ಇದನ್ನೆಲ್ಲ? ಮಾಡ್ತಾರಿಲ್ಲ? ಜೋರಾಗಿ ಹೇಳ್ರಿ. ಇಲ್ಲಪ್ಪ ಅಂತಂದ್ರೆ ನೀವು ಶಿಸ್ತಾಗಿ ಬರ್ಲಿಲ್ಲಪ್ಪ ಅಂದ್ರೆ ಇಲ್ಲ ನಾನು ಸರಿ ಹೇಳ್ತೇನೆ, ಯಾರನ್ನೂ ಒಳಗೆ ಕರ್ಕೊಂಡೋಗಿಲ್ಲ ಅಂತ ನಾವು, ಹೌದಲ್ಲ? ಶಿಸ್ತಾಗಿ ಬರ್ರಿ. ನೀವು ಎಷ್ಟು ಶಿಸ್ತಾಗಿ ಇರ್ತಾರಲ್ಲ ಅಷ್ಟು ನಿಮ್ಮ ತಲೆಯೊಳಗೆ ಚಲೋ ಚಲೋ ವಿಚಾರ ಬರ್ತಿರ್ತಾವ. ಚಲೋ ಚಲೋ ವಿಚಾರ ಮಾಡ್ತಿರ್ತೀರಿ. ಆಮೇಲೆ ಹಂಗ ನಿಮ್ಮ ಪರ್ಸನಾಲಿಟಿಯನ್ನು ಚಲೋ ಚಲೋ ಡೆವಲಪ್ ಆಕೊಂಡು ಹೋಗ್ತಿರ್ತೀರಿ. ದೊಡ್ಡವ್ರಾಗ್ತೀರಿ ನೀವು. ದೊಡ್ಡವರಾಗಿ ದೊಡ್ಡ ಒಂದು ಹುದ್ದೆಗೆ ಹೋಗಿ ದೊಡ್ಡ engineer, doctor, lawyer, businessman, scientist, IAS, KAS ಇಷ್ಟೆಲ್ಲ ಹಾಕೊಂತ ಹೋಗ್ತೀರಿ ನೀವು. ಇಲ್ಲಿ ಹೆಂಗ ಸ್ಟಾರ್ಟ್ ನೀವು ಚಲೋ ತಮ್ಗೆ ಇದ್ರಂದ್ರ ಎಂಡ್ ಮಟ್ಟ ನೀವು ಒಂದು ಚಲೋ ಹಾದಿಗೆ ನೀವು ಬರ್ತೀರಿ, ಚಲೋ ಒಂದು ಹುದ್ದೆಗೆ ಬರ್ತೀರಿ. ನೀವು ಮೊದ್ಲ ನೀವು ಏನ ಅದು ನೀವು ಕೆಟ್ಟ ಹಾದಿ ಹಿಡಿದ್ರಂತಂದ್ರ ನೀವು ಎಂದೂ ಉದ್ಧಾರ ಆಗಂಗಿಲ್ಲ. ಅದಕ್ಕೆ ಫಸ್ಟ್ ನೀವು right, think right, you will be the right person. Think wrong, you will be the wrong person. ಹೌದಲ್ಲ? So first you should think right. ಮತ್ತೆ ನಿಮ್ಮಲ್ಲಿ ಇಷ್ಟ ಟೀಚರ್ಗಳು ಅದಾರ, ಎಲ್ಲ ಕ್ವಾಲಿಫೈಡ್, ಎಲ್ಲ ಏನು BA, B.Ed, BSc, M.Ed ಇಷ್ಟೆಲ್ಲ ಮಾಡ್ಕೊಂಡ್ ಬಂದಾರ. ಯಾರಿಗೆ ಯಾರ ಸಂಬಂಧ? ನಿಮ್ಮ ಎಲ್ಲರ ಸಂಬಂಧ. ಅವರು ಹಗಲಿ ರಾತ್ರಿ ನಿಮ್ಮ ಸಂಬಂಧ ದುಡ್ಕೋತ ಬರ್ತಾರ. So right, think right, you will be the right person. Think wrong, you will be the wrong person. ಹೌದಲ್ಲ? So first you should think right. ಮತ್ತೆ ನಿಮ್ಮಲ್ಲಿ ಇಷ್ಟ ಟೀಚರ್ಗಳು ಅದಾರ, ಎಲ್ಲ ಕ್ವಾಲಿಫೈಡ್, ಎಲ್ಲ ಏನು BA, B.Ed, BSc, M.Ed ಇಷ್ಟೆಲ್ಲ ಮಾಡ್ಕೊಂಡ್ ಬಂದಾರ. ಯಾರಿಗೆ ಯಾರ ಸಂಬಂಧ? ನಿಮ್ಮ ಎಲ್ಲರ ಸಂಬಂಧ. ಅವರು ಹಗಲಿ ರಾತ್ರಿ ನಿಮ್ಮ ಸಂಬಂಧ ದುಡ್ಕೋತ ಬರ್ತಾರ. ಸೊ ದಯವಿಟ್ಟು ಇಲ್ಲಿ ಬಂದ ಕೂಡಲೇ ಟೀಚರ್ ಏನಾರ ನಿಮ್ಮ ಗುರು, ಅವ್ರದ್ದು ಮಾತು ಕಂಪಲ್ಸರಿ ನೀವು ಕೇಳಬೇಕು. ಅವ್ರು ಏನ್ ಹೇಳ್ತಾರಲ್ಲ ಅದನ್ನೆಲ್ಲ ನೀವು ಕೇಳ್ಕೊಂತಿದ್ರಿ ಅಂತಂದ್ರೆ ನೀವು ಶೈನ್ ಆಗ್ತೀರಿ. ಇಲ್ಲಪ್ಪ ಅಂತಂದ್ರೆ ನೀವು ಯಾವ್ದಾರ ಒಂದು ಅಲ್ಲಿ ಇಲ್ಲಿ ಗಲ್ಲಿ ಗಿಲ್ಲಿ ತಿರ್ಗಾಡ್ಕೊಂತ ನೀವು ಹೋಗಿ ನಿಮ್ಮ ಕರಿಯರ್ ಬಾಳ್ ಮಾಡ್ತೀರಿ. First respect your teachers. ಏನು? First respect your teachers. ಈಗ ಗೌರ್ಮೆಂಟ್ ಇಷ್ಟು ಸವಲತ್ತು ಕೊಟ್ಟಿದ್ದೈತಿ ನಿಮ್ಗೆ, ಸವಲತ್ತು ಕೊಟ್ಟೈತಿಲ್ಲ? ಏನಿಲ್ಲ. ಗೌರ್ಮೆಂಟ್ ನಿಮ್ಗೆ ಊಟ ಕೊಡ್ತೈತಿ, ನಿಮ್ಗೆ ಏನ ಕುಂಡ್ರಾಕ ಏನು ಜಾಗ ಐತಿ, ಪ್ಲಸ್ ನಿಮ್ದು ಬ್ಯಾಗ್, ನೋಟ್ಬುಕ್, ಪ್ಲಸ್ ಅರ್ವಿ, ಶೂಸ್ ಹಿಡ್ಕೊಂಡು ನಿಮ್ಗೆಲ್ಲ ಗೌರ್ಮೆಂಟ್ ಸವಲತ್ತು ಕೊಟ್ಟಿದ್ದೈತಿ. ಬಟ್ ಅದನ್ನ ನೀವು ಸದ್ಬಳಕೆ ಮಾಡ್ಕೋಬೇಕು, ಅದನ್ನ ನೀವು ಯೂಟಿಲೈಸ್ ಮಾಡ್ಕೋಬೇಕು. ಅದನ್ನ ಬಿಟ್ಟು ನೀವು ಎಲ್ಲರ ಒಂದು ಸಾಕ್ಸ್ ಹೋಗದ, ಶೂಸ್ ಹೋಗದ, ಇಲ್ಲ. ಇದೆಲ್ಲ ಕೊಟ್ಟಿರ್ತಾರಪ್ಪ ಅಂತಂದ್ರೆ ನಾವು ಒಂದು ಶಿಸ್ತು ಸ್ಕೂಲ್ಗೆ ಹೋಗೋಣ, ಶಿಸ್ತು ಒಂದು ಕಲಿಯೋಣ ಅಂತ ಹೇಳಿ ಕೊಟ್ಟಿರ್ತಾರೆ ರೀತಿಯಲ್ಲಿ ನಿಮ್ಮೆಲ್ಲರಿಗೂ. ಅದಕ್ಕೆ this is first day of your school. ನೀವು ಟೀಚರ್ಸ್ ನಿಮ್ಗೆ ಮೆಂಟರ್ಸ್ ಅಂತ ಇರ್ತಾರ, ಮೆಂಟರ್ ಅಂತ ಇರ್ತಾರೆ ಇವರು, ಗುರುಗಳು ಇವರು. ಗೊತ್ತಾಗಲ್ಲ? ಇವು ಟೀಚರ್ ಮಾತು ನೀವು ಕೇಳ್ರಿ, ನೀವು ಎಲ್ಲರೂ ಅಂದ್ರೆ ನಿಮ್ಮ ಒಂದು ಕರಿಯರ್ ಬಿಲ್ಡ್ ಮಾಡ್ತೀರಿ. ಇಲ್ಲಾಂದ್ರೆ ನೀವು ಬಿಲ್ಡ್ ಮಾಡೋದು ಸಾಧ್ಯ ಇಲ್ಲ. ಮತ್ತೆ ಯಾವಾಗಲೂ you should respect your teachers. Teachers ಎಲ್ಲೇ ಇರಲಿ. ಈಗ ನೀವು ಇದೇನು ಐತಿ ನಿಮ್ದು golden life, school life is golden life. Golden life ಮೊದಲಿಲ್ಲ, ಈ ಲೈಫ್ ನಿಮ್ಗೆ ಎಂದೂ ಬರಂಗಿಲ್ಲ. ಈಗ ನಾವು ಸಾಲಿಗೆ ಬಾ ಬಾ ಅಂದ್ರೆ ಬರ್ತೀವಿ? ಇಲ್ಲ. ಈಗ ಯಾರು ಸಾಲಿಗೆ ಕಲಿತಾರ ಸರ್ದು ಇಲ್ಲ. This is your golden life. So you should enjoy, you should encourage and you should educate. You should educate ಅಂದ್ರೆ ಮತ್ತೆ ನೀವು ಎಂಜಾಯ್ ಮಾಡ್ಕೊಂತ ನೀವು you should ಕಲಿಬೇಕು ನೀವು. But this life will never return back. ಈ ಲೈಫ್ ಮತ್ತೊಮ್ಮೆ ಯಾವಾಗೂ ಬರಂಗಿಲ್ಲ ನಿಮ್ಗೆ, ಗೊತ್ತಾಯ್ತು? ಅದಕ್ಕೆ ಆಮೇಲೆ ಚೆನ್ನಾಗಿ ನೀವು ಅಭ್ಯಾಸ ಮಾಡ್ರಿ. ಫಸ್ಟ್ ಡೇ ಆಯ್ತು. ಈಗ ಮತ್ತೊಂದು, ನಾವು ಬರೀ ನಿಮ್ಗೆ ಅಷ್ಟ ಸತ್ಕಾರ ಮಾಡಲಿಲ್ಲ ಇವತ್ತು. ಈ ನಿಮ್ಮ ಜೋಡಿ ನಮ್ಮ ಟೀಚರ್ಗಳೆಲ್ಲ ಸತ್ಕಾರ ಮಾಡಿದ್ವಿ ನಾವು. ಯಾಕಂದ್ರೆ ನಿಮ್ಗಿಂತ ಹೆಚ್ಚು ಪಾತ್ರ ಅವ್ರದೈತಿ, ನಿಮ್ಗಿಂತ ಹೆಚ್ಚು ರೆಸ್ಪಾನ್ಸಿಬಿಲಿಟಿ ಟೀಚರ್ಗಳದೈತಿ, ಹೌದಲ್ಲ? ಏನ್ ನಿಮ್ದು ಅಷ್ಟೇ ಐತೆ?
ಟೀಚರ್ಗಳು ಕಲ್ಸಿದಾಗ ಕಲ್ತಾರೋದಿಲ್ಲ ನೀವು. ಸೊ ನಿಮ್ನ ಅಷ್ಟ ಸತ್ಕಾರ ಮಾಡಲಿಲ್ಲ, ನಾವು welcome ಮಾಡಲಿಲ್ಲ. ಇವು ಟೀಚರ್ಗಳನ್ನೆಲ್ಲ ಅಲ್ಲಿ ಹಿಂದೆ ಕೂತಾರ ಟೀಚರ್ಗಳು, ಅವ್ರನ್ನೆಲ್ಲರೂ ನಾವು welcome ನಿಮ್ಮ ಸಲ ಮಾಡಿದ್ದೇವೆ, ನಿಮ್ಮ ಹುಡುಗರ ಸಲ ಮಾಡಿದ್ದೇವೆ ನಾವು, ಹೌದಾ? ಯಾಕೆ ಅವರು ಚಲೋ ತಮ್ಮ ಕಲಿಸಲ್ಲ ಅಂತ ಹೇಳಿ. ಈಗ ಅವ್ರಿಗೆ ಒಂದು ನಾ ಸಲಹೆ, ಅದು ಆ ಜವಾಬ್ದಾರಿ ನೀವೇ ತಗೋರಿ, ನೀವು ಹೋಗಿ ಕರ್ಕೊಂಬರ್ರಿ ಇವ್ರನ್ನ ಹುಡುಗರನ್ನ ಅಡ್ಮಿಷನ್ ಮಾಡ್ಕೋರಿ. ಆಮೇಲೆ ಮತ್ತೆ ಇದು ಇನ್ನೂ ಏನ ನಾವು ರೆಕಾರ್ಡ್ ಒಂದು ಸೃಷ್ಟಿ ಮಾಡೋದು. ಈಗ ಸರ್ ಹೇಳಿದ್ರು ಏನೋ ಒಂದು 50,000 ರೂಪಾಯಿ ಸ್ಕಾಲರ್ಶಿಪ್ ಸಿಕ್ತು ಅಂತೇಳಿ. ಹಂಗೆ ಪ್ರತಿಯೊಬ್ಬ ಹುಡುಗರು ನೀವು ಎಲ್ಲ ಪ್ರಯತ್ನ ಮಾಡಿದ್ರೆ ಡೆಫಿನೆಟ್ಲಿ ಈಗ ಸ್ಪೋರ್ಟ್ಸ್ ಒಳಗೆ ನಾವು ಶೈನ್ ಆಗತ್ತೀವಿ. ಸ್ಪೋರ್ಟ್ಸ್ ಒಳಗೆ ನಾವು ಏನೋ they are doing good. ನಮ್ಮ ಆರ್ಯ ಸರ್ ಇದ್ರೊಳಗೆ ಏನೋ ಲೀಡರ್ಶಿಪ್ ಒಳಗೆ ಸಾಕಷ್ಟು ಕೆಲಸ, ಸಾಕಷ್ಟು ಸ್ಪೋರ್ಟ್ಸ್ ಒಳಗೆ ಆಕ್ಟಿವಿಟೀಸ್ ನಡೆದಾವ. ಆಮೇಲೆ ಈಗಿನ ಮೊದಲಿನ ನೋಡಿದ್ರು ಅಂತಂದ್ರೆ ನಮ್ಮ ಯಾವ 15th August ಇರ್ಬೋದು, 26th February January ಇರ್ಬೋದು, ಪ್ಲಸ್ ನಮ್ಮ ಸೆಂಡ್ ಆಫ್ ಇರ್ಬೋದು, ಎಕ್ದಮ್ ಇಯರ್ಲಿ ನಮ್ಮ ಇವು ಗ್ಯಾದರಿಂಗ್ ಇರ್ತಾರಲ್ಲ, ಅವು ಎಕ್ದಮ್ ಏನ ಅಚ್ಚುಕಟ್ಟವಾಗಿ ನೀವು ಮಾಡ್ಕೊಂಡು ಬಂದ್ರಿ ಟೀಚರ್ಗಳೆಲ್ಲ. ಈ ಇದು ಇನ್ನೂ will go to next level, will go to next heights. ಇದಕ್ಕಿಂತ ಚಂದ ಮಾಡೋಣ ಅಂತೇಳಿ ನಾವಿಲ್ಲಿ ಹೇಳಕ್ ಬಯಸ್ತೇನೆ. ಆಮೇಲೆ ಅದೇ ಥರ ನೀವೆಲ್ಲ ಮತ್ತೆ ಮಾಡ್ಕೊಂಡು ಬಂದಿದ್ದೀರಿ, ಇನ್ನೇನು ಹೆಚ್ಚಿನ ನಾ ಹೇಳಂಗಿಲ್ಲ. ಇಷ್ಟ ಹೇಳಿ ನನ್ನ ಎರಡು ಮಾತು.
ಅಭಿವೃದ್ಧಿಗೆ ಸಂಬಂಧಿಸಿದಂತೆ ಪ್ರಗತಿಪರ ಯೋಜನೆಗಳ ಕುರಿತು ಮಾತನಾಡಿದಂತ ನಮ್ಮ ಶಾಲೆಯ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದಂತ ಶ್ರೀ ಸತೀಶ್ ಪಾಟೀಲ್ ಸರ್ ಅವರಿಗೆ ನನ್ನ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಮೊನ್ನೆ ರಜಾವಧಿಯಲ್ಲಿ ನಾನು ಬಂದಿದ್ದೆ ಅಡ್ಮಿಷನ್ ಸಲುವಾಗಿ, ಬರ್ರಿ ಸರ್ ಅಂತ ಹೇಳಿದ್ರು ಮುಖ್ಯೋಪಾಧ್ಯಾಯರು. ನಾನು ಇದ್ದೆ ಸ್ಕೂಲಲ್ಲಿ. ಸತೀಶ್ ಪಾಟೀಲ್ ಸರ್ ಬಂದರು, ಅಚಾನಕ್ ಆಗಿ ಬಂದರು ಸತೀಶ್ ಪಾಟೀಲ್ ಸರ್.
ಏನ್ ಬರೀತು
ನನಗೂ ಆಶ್ಚರ್ಯ, ಸರ್ ಯಾಕೆ ಬಂದಾರ ಅಂತ ಹೇಳಿ. ಅಲ್ಲಿ ಟಾಯ್ಲೆಟ್ಗೆ ಡ್ರೈನೇಜ್ ಬೇಕಾ, ಡ್ರೈನೇಜ್ ಕುಂದ್ರಿಸೋದು ಎಲ್ಲಿ ಅಂತ ಹೇಳಿ ನೋಡ್ಲಿಕ್ಕೆ ಬಂದಿದ್ರು ಸರ್. ಸುಮಾರು ಅರ್ಧ ಗಂಟೆ ನಮ್ಮ ಶಾಲೆಯಲ್ಲೇನೆ ಇದ್ರು. ಇದ್ದೇನು ಮಾತ್ ಮಾಡಿದ್ರಂದ್ರೆ ಅಲ್ಲಿ ಬೋರ್ವೆಲ್ ಕುಂದ್ರಿಸಿದಾರ, ಅದಕ್ಕೆ ನಾವು ಮೋಟರ್ ಇಲ್ಲೇ ಕೂಡಿಸ್ಬೇಕಂತೇಳಿ ಇಮಿಡಿಯೇಟ್ ಫೋನ್ ಮಾಡಿದ್ರು ಕಾರ್ಪೊರೇಟರ್ ಅವರಿಗೆ, ತಕ್ಷಣ ನಮ್ಗೆ ಬೇಕಂತ ಹೇಳಿ. ಸೊ ಅದಲ್ಲದೆ ಸ್ಕೂಲ್ ಬಿಲ್ಡಿಂಗ್ಗೆ ಬಣ್ಣ ಹಚ್ಬೇಕಂತೇಳಿ ಭಾಳ ಪ್ಲಾನಿಂಗ್ ನಡೆಸಿದಾರೆ ಸರ್ ಈ ಸಲ. ಸರ್
ಅದು ಪ್ಲಾನಿಂಗ್ ನಡೆಸೋ ಏನಾಗಬಾರ್ದು. ಅದಕ್ಕೆ ನಾವು ಸ್ಟಾಫ್ ಆ್ಯಂಡ್ ಸ್ಟೂಡೆಂಟ್ಸ್ ಕೂಡ ಏನಾರ ಒಂದು ಯೋಜನೆ ಮಾಡೋದು. ಅದು ನೋಡ್ರಿ ನೀವು ಹೆಂಗೆ ವಿಚಾರ ಮಾಡ್ತೀರಿ ಅದ್ರ ಪ್ರಕಾರ ಮಾಡೋದು. ಏನ್ರಿ ಸರ್, ಗಂಡ ಸರ್?
ಇಂಥ ಒಬ್ರು ಅಧ್ಯಕ್ಷರು ನಮ್ಗೆ ಸಿಗುವುದು ನಮ್ಮ ಭಾಗ್ಯ. ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಸರ್, ಈಗ ಇನ್ನೊಂದು ಇಲಾಖೆ ಆದೇಶ ಆಗಿದೆ. ಸೊ ಹಿರಿಯ ವಿದ್ಯಾರ್ಥಿಗಳ ಸಂಘದ ಒಂದು ಗ್ರೂಪ್ ಅನ್ನು ಮಾಡಬೇಕು, ಮೆಂಬರ್ಸ್ ಹೆಚ್ಚಾಗ್ಬೇಕಂತ ಹೇಳಿ ಇಲಾಖೆ ಆದೇಶ ಆಗಿದೆ. ಸೊ ಅದನ್ನು ಕೂಡ ನಾವು ಕಾರ್ಯಪ್ರವೃತ್ತರಾಗಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ. ಸೊ ಹಿರಿಯ ವಿದ್ಯಾರ್ಥಿಗಳು ಯಾರ್ಯಾರು ಈ ಶಾಲೆ ಕಲ್ತಾರಲ್ಲ, ಒಂದು ಗ್ರೂಪ್ ಮಾಡಿ ಜಾಯಿನ್ ಆಗ್ಬೇಕಂತ ನಮ್ಮ ಇಲಾಖೆ ಆದೇಶ ಆಗಿದೆ ಇವತ್ತರಿಂದ. ಶ್ರೀ ವಿನಾಯಕ್ ದವಳಿ ಅವರು ಸಭೆಯನ್ನು ಉದ್ದೇಶಿಸಿ ಎರಡು ಮಾತುಗಳನ್ನ ಆಡ್ಬೇಕಂತ.
ನಮಸ್ಕಾರ. ನನಗೇನು ಹೆಚ್ಚು ಮಾತಾಡಕ್ ಬರಂಗಿಲ್ಲ, ನಾ ಹಂಗ ಮಾತಾಡ್ತೇನೆ. ಎಲ್ಲ ಹೇಳಿಬಿಟ್ಟಾರೆ ಈಗ ಸರ್. ಆದ್ರೂ ನಮ್ಮ ಈಗ ಟೈಮ್ ಏನಿಲ್ಲ, ಇದು ಒಬ್ಬೊಬ್ಬ ಕ್ಷಣ ಕನಸಿರ್ತೈತ್ರಿ. ಈ ಕ್ಷಣ ಮಕ್ಕಳದಾಗ್ಲಿ ದೊಡ್ಡವ್ರದಾಗ್ಲಿ. ಈಗ ನಾವು ದೊಡ್ಡವ್ರ ಸುದಕ್ಕೆ ಒಬ್ಬೊಬ್ರು ಬಿಸ್ಲಾಗ ಅದಾರ್ರಿ. ನಮಗ್ ನೆರಳು ಐತಿ, ಮನ್ಯಾಗ ಇರಾಕೆಲ್ಲ ವ್ಯವಸ್ಥೆ ಐತಿ. ಅದ್ರ ನಾವು ಕೃತಜ್ಞ ಆಗಿರ್ಬೇಕು. ಮತ್ತ ನಮ್ದೇನ್ ಜವಾಬ್ದಾರಿ ಐತ್ಲ, ಅದನ್ನ ಸರಿಯಾಗಿ ನಾವು ಕಾರ್ಯರೂಪಕ್ಕೆ ತರ್ಬೇಕಂತ ಹೇಳಿ ಹೇಳ್ತೇನ್ರಿ. ಮತ್ತ ಹುಡುಗರ್ ಸುದೇಕ ಎಷ್ಟೋ ಮಕ್ಕಳಿಗೆ ಈಗ ಸದ್ಯ ಸ್ಲಮ್ ಏರಿಯಾ, ಎಷ್ಟೆಷ್ಟು ಅಂದ್ರೆ ಪ್ಲಾಸ್ಟಿಕ್ ಆರ್ಸಾಕ ಏನೇನೋ ಮಾಡಕ್ ಕೆಲ್ಸಕ್ಕೆ ಕಳಿಸ್ತಾರ ಪಾಲಕರು. ನಿಮ್ಮನ್ನ ಇಲ್ಲಿ ಸಾಲಿಗೆ ಕಲಸಾಕತ್ತಾರ ಅಂದ್ರೆ ನೀವು ಮೊದಲು ಪಾಲಕರಿಗೆ ಕೃತಜ್ಞ ಆಗಿರ್ಬೇಕಂತೇಳಿ ನಾ ಹೇಳ್ತೇನೆ. ತಂದೆ ತಾಯಿಗೂ ಹೇಳ್ರಿ. ಮತ್ತೆ ತಂದೆ ತಾಯಿಗಳು ಬರೇ ಮನ್ಯಾಗ ಮತ್ತಿಬ್ರು ಹುಡುಗರು ಇರ್ತಾರಿ, ಅವ್ರು ಸಂಭಾಳ್ಸಕ್ ಆಗಂಗಿಲ್ಲ, ಬೈತಾರ. ಆಮೇಲೆ ಅವ್ರಿಗೂ ಹೇಳ್ಬೇಕು, ನಿಮ್ ಶಿಕ್ಷಕರ ನಿಮ್ನ ಎಲ್ಲಾನು ಸಂಭಾಳಿಸ್ತಾರ. ಏನಿಲ್ಲ ಅಂದ್ರು ಕ್ಲಾಸ್ನಾಗ ಒಂದ್ 40 ಹುಡುಗರು ಇರ್ತೀರಿ, 4 ಹುಡುಗರು ಮನ್ಯಾಗ ಸಂಭಾಳ್ಸಕ್ ಆಗಂಗಿಲ್ಲ ತಂದೆ ತಾಯಿಗೆ. ಅದ್ರ ಸಲ ನೀವು ತಂದೆ ತಾಯಿ ಶಿಕ್ಷಕರಿಗೂ ಋಣಿಯಾಗಿರ್ಬೇಕು. ಶಿಕ್ಷಕರ ಮಹತ್ವವನ್ನ ಸಾಲಿಯೊಳಗ ತಂದೆ ತಾಯಿಗೆ ಹೇಳ್ಬೇಕು. ತಂದೆ ತಾಯಿಗಳು ಎಷ್ಟು ಕಷ್ಟಪಟ್ಟು ನಿಮ್ ಸಾಲಿ ಕಳ್ಸತ್ತಲ್ಲ, ಅದರ ಮಹತ್ವ ತಿಳ್ಕೊಂಡು ನೀವು ಶಿಕ್ಷಕರು ಹೇಳುವ ವಿದ್ಯಾಭ್ಯಾಸನ ತಿಳ್ಕೊಂಡು ಜಾಣರಾಗ್ರಿ ಅಂತೇಳಿ ನಾ ಹೇಳಕ್ ಬಯಸ್ತೇನೆ.
ಪಾಲಕರ ಮಹತ್ವವನ್ನು ಮನವರಿಕೆ ಮಾಡಿಕೊಟ್ಟಂತ ಶ್ರೀ ವಿನಾಯಕ್ ಢವಳಿ ಅವರಿಗೆ ಅನಂತ ಧನ್ಯವಾದಗಳು. ಸೊ ಎಲ್ಲ ತಮ್ಮ ಗಮನಕ್ಕಿರ್ಲಿ. ಸೊ ನಮ್ಮ belagavi ದಕ್ಷಿಣ ಮತಕ್ಷೇತ್ರದೊಳಗೆ 500ಕ್ಕಿಂತ ಹೆಚ್ಚು ಪಟ್ ಸಂಖ್ಯೆ ಇರುವ ಶಾಲೆಗಳು ನಾಲ್ಕೇ. ಒಂದು 14 ನಂಬರ್ ಶಾಲೆ, ಇನ್ನೊಂದು ವಡಗಾಂವ್ 5 ನಂಬರ್ ಶಾಲೆ, ಇನ್ನೊಂದು 17 ನಂಬರ್ ಭಾರತ್ ನಗರ್ ಶಾಲೆ, ಇನ್ನೊಂದು ನಮ್ಮ ಶಾಲೆ ಕಾಸ್ಬಾಗ್ 3 ನಂಬರ್ ಶಾಲೆ. ಸೊ 500ಕ್ಕಿಂತ ಪಟ್ ಸಂಖ್ಯೆ 500ಕ್ಕಿಂತ ಹೆಚ್ಚು ಇರುವ belagavi ದಕ್ಷಿಣ ಮತಕ್ಷೇತ್ರದಲ್ಲಿರುವ ಶಾಲೆಗಳು ಕನ್ನಡ ಮಾಧ್ಯಮ ಶಾಲೆಗಳು. ಸೊ ಅದಲ್ಲದೆ ಈಗ ಸುಮಾರು ಈಗ 35 ಮಕ್ಕಳು ಹೋದ್ರೆ ನಮ್ಗೆ ಅಷ್ಟು ಅಡ್ಮಿಷನ್ ಆಗ್ಬೇಕು. ಸರ್ ಅದೇ ವಿಚಾರ ಮಾಡ್ತಾ ಇದ್ರು, ಎಷ್ಟು ಅಡ್ಮಿಷನ್ ಆಗಿದಾವ ಅಂತ ಕೇಳಿದ್ರು ಬಂದ ತಕ್ಷಣ ಅವ್ರು. ಸರ್ ಕನ್ನಡ ಮೀಡಿಯಂ 12 ಆಗಿದಾವ ಅಂತ ಹೇಳಿದ್ವಿ ನಾವು. ನೀವು ಸರ್ವೆ ಮಾಡಿಲ್ಲ ಅಂತ ಅವ್ರು ಸರ್. ಸೊ ಇಲ್ಲ ಸರ್ ನಾವು ಮಾಡ್ತೀವಿ ಅಂತ ಹೇಳಿದೀವಿ, ಶನಿವಾರ ಹೋಗ್ತೀವಿ ಅಂತ ಹೇಳಿದೀವಿ. ಸೊ ಅದ್ರ ಸಲುವಾಗಿ ಸ್ಟ್ರೆಂತ್ 500ಕ್ಕಿಂತ ಕಡಿಮೆ ಬಂದ್ರೆ ಪಬ್ಲಿಕ್ School ಪ್ರಿಯಾರಿಟಿ ಸಿಗುದಿಲ್ಲ. ಪಬ್ಲಿಕ್ School ಆತಂದ್ರೆ ಮಕ್ಕಳಿಗೆಲ್ಲ ಸೌಲಭ್ಯ ಸಿಗ್ತದೆ. ಇಲ್ಲೇ 10th ವರೆಗೆ ಆಗ್ತದೆ. ಮಕ್ಕಳು ಫಸ್ಟ್ ಸ್ಟ್ಯಾಂಡರ್ಡ್ ಅಡ್ಮಿಷನ್ ಮಾಡಿದ್ರೆ 10th ವರೆಗೂ ಕೂಡ ಶಿಕ್ಷಣ ಇಲ್ಲೇ ಮುಗಿಸ್ಕೊಂಡು ಹೋಗ್ಬೋದು, ಹೌದಾ? ಸೊ ಬೇರೆ ಸಮಸ್ಯೆ ಇರಲ್ಲ. 500ಕ್ಕಿಂತ ಸಂಖ್ಯೆ ಕಡಿಮೆ ಆದ್ರೆ ಸಮಸ್ಯೆ. ಸೊ 500ಕ್ಕಿಂತ ಹೆಚ್ಚಾಗಬೇಕು ಅಂತ ನಮ್ಮ ಶಾಲೆ SDMC ಆಗ್ಲಿ ಹಿರಿಯ ವಿದ್ಯಾರ್ಥಿಗಳ ಸಂಘ ಅವರ ಕನಸಾಗಿದೆ. ಸೊ ಅದು ಕೂಡ ಅದರ ಕುರಿತಾಗಿ ನಾವು ಸ್ವಲ್ಪ ತುಂಬಾ ವಿಚಾರ ಮಾಡಬೇಕಾಗಿದೆ. ಸೊ ಅದನ್ನು ಕೂಡ ನಾನು ಗಮನಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. ಸೊ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ಶ್ರೀ ಸತೀಶ್ ಕಪಾಟ್ಲ ಅವರಿಗೆ, SDMC ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರಿಗೆ, ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಸಿಬ್ಬಂದಿ ವರ್ಗದವರಿಗೆ, ಎಲ್ಲ ಮುದ್ದು ಮಕ್ಕಳಿಗೆ, ಪಾಲಕರಿಗೆ ಅನಂತ ಧನ್ಯವಾದಗಳನ್ನ ಸಲ್ಲಿಸಿ ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಕ್ತಾಯಗೊಳಿಸಲಾಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ.
10,000 ರೂಪಾಯಿ.
ಕಡಿಮೆ ಅಂದ್ರೆ 10.
10,000 ರೂಪಾಯಿ ನಮ್ದು ಕಂಪ್ನಿ 1,20,000 ರೂಪಾಯಿ ನಮ್ದು ವರ್ಷಕ್ಕೆ ಖರ್ಚೈತಿ. ಅದನ್ನ ಕಾಂಪನ್ಸೇಟ್ ಹೆಂಗೆ ಮಾಡೋದು? ಅದನ್ನೇ ಕಾಂಪನ್ಸೇಟ್ ಮಾಡೋದು? ನೀವು ರೊಕ್ಕ ಕೊಡ್ತೀವಿ ಅಂದ್ರೆ ನಾವು ಕಲ್ಸತ್ತೇ ಇರಲಿ. ಅವ್ರು ಎಷ್ಟು ಕೊಡ್ತಾರೆ ನೋಡೋದು.
ಹ್ಞೂ. ಈಗ ನಾವು ಅವ್ರು ಕೂಡ ಚರ್ಚೆ ಮಾಡಿದ್ರು.
ಎಷ್ಟು?
ನಾವು ಮೀಟಿಂಗ್ ಒಂದಷ್ಟು ಮಂದಿ ಒಪ್ಪಿದಾರೆ.
ಹಾಂ,
ಈಗ ಮೀಟಿಂಗ್ ರೀ, ಮೀಟಿಂಗ್ದಾಗ ನಾವು ಪೆಲ್ಲ ಎದ್ದು ನಾವು ಒಪ್ಕೊಂಡು ಅಂದ್ರೆ ನೀವು ಅವ್ರದ್ದು ಎರಡು ಕಂತು ಮಾಡಂದ್ರು.
ನಡೀತದೆ. ಹೌದು, ಎರಡು ಬಿಟ್ಟು ಮೂರು ಮಾಡ್ರಿ, ನಡೀತೈತಿ.
ಅದೇನು ತಿಂಗಳ ಕೊಟ್ರು
ಅದು ತಿಂಗಳ ಒಂದು ತಿಂಗಳ ಕೊಡೋದು.
ತಿಂಗಳ ಕೊಟ್ಟರು ನಡೀತೈತಿ.
ಹಾಂ, ನಡೀತೈತಿ.
ಒಮ್ಮೆ ಒಮ್ಮೆ ಕೊಡೋದ್ರಲ್ಲ, ತಿಂಗಳ ಕೊಟ್ಟರು
ತಿಂಗಳ ಕೊಟ್ರು ನಮ್ಗೇನು ತೊಂದರೆ ಇಲ್ಲ.
ಈಗ ಒಬ್ಬರು ಒಂದೇ ನಾಲ್ಕು ಇನ್ಸ್ಟಾಲ್ಮೆಂಟ್ ಮಾಡ್ರಿ, 3 ತಿಂಗಳು ಒಮ್ಮೆ, ಮೂರು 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 ಹಿಂಗೆ ಹಂಗೆ ಮಾಡ್ಕೊಟ್ರು ನಡೀತೈತಿ.
ತಿಂಗಳ ಅವ್ರಿಗೆ ಈಜಿ ಅನಿಸ್ತೈತಿ, ಅನುಕೂಲ ಆಗ್ತೈತಿ.
ಒಟ್ಟು ಅವರು ಮುಟ್ಬೇಕಷ್ಟೇ.